ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಯಾವ ಯಾವ ಗ್ರಹಗಳು ಅತ್ಯಂತ ಬಲಯುತವಾಗಿದ್ದರೆ ಯಾವ ಯಾವ ರೀತಿಯ ಯಾವ ಯಾವ ಬಗೆಯ ಮನೆಗಳನ್ನು ಕಟ್ಟುತ್ತೀರಾ ಎಂಬುದನ್ನು ವಾಸ್ತುಶಾಸ್ತ್ರಕ್ಕೆ ಅನುಗುಣವಾಗಿ ತಿಳಿಸಲಾಗಿದೆ. ಹನ್ನೆರಡು ರಾಶಿಗಳಿಗೂ ಅದರದೇ ಆದ ಗ್ರಹಗಳ ಆಧಿಪತ್ಯವನ್ನು ಹೊಂದಿರುತ್ತದೆ. ಮೇಷ ವೃಶ್ಚಿಕ ರಾಶಿಗೆ ಕುಜಗ್ರಹ, ವೃಷಭ ತುಲಾ ರಾಶಿಗೆ ಶುಕ್ರಗ್ರಹ, ಮಿಥುನ ಕನ್ಯಾ ರಾಶಿಗಳಿಗೆ ಬುಧಗ್ರಹ, ಕರ್ಕಕ್ಕೆ ಚಂದ್ರ, ಸಿಂಹಕ್ಕೆ ಸೂರ್ಯ, ಧನಸ್ಸು ಹಾಗೂ ಮೀನ ರಾಶಿಗೆ ಗುರುಗ್ರಹ, ಮಕರ ಕುಂಭ ರಾಶಿಗೆ ಶನಿಗ್ರಹ ರಾಶಿಯ ಆಧಿಪತ್ಯವನ್ನು ಹೊಂದಿರುತ್ತದೆ. ಜಾತಕದಲ್ಲಿ ನಾಲ್ಕನೇ ಭಾವದಿಂದ ಪಿತ್ರಾರ್ಜಿತ ಆಸ್ತಿ ಬರುವ ಬಗ್ಗೆ ಚಿಂತಿಸಬಹುದು. ಎಂಟು ಮತ್ತು ಹನ್ನೆರಡನೇ ಮನೆಯಲ್ಲಿ ಮನೆಯಲ್ಲಿ ಪೂರ್ವ ಪುಣ್ಯ ಸ್ಥಾನದಿಂದಲೂ ನೋಡಬಹುದಾಗಿದೆ. ಈ ಗ್ರಹಗಳಲ್ಲಿ ಬುಧಗ್ರಹ, ಶುಕ್ರಗ್ರಹ, ಗುರುಗ್ರಹ, ಚಂದ್ರಗ್ರಹಗಳು ಉತ್ತಮ ಮನೆಯಲ್ಲಿ ಸೌಲಭ್ಯವನ್ನು ನೀಡುವರು. ಈಗ ಯಾವ ಗ್ರಹಗಳು ಬಲವಾಗಿದ್ದರೆ ಯಾವ ಯಾವ ರೀತಿಯ ಮನೆಯನ್ನು ಕಟ್ಟುವ ಅಥವಾ ವಾಸಿಸುವ ಯೋಗವನ್ನು ನೀಡುವುದು ಎಂಬುದನ್ನು ನೋಡೋಣ. ಸೂರ್ಯಗ್ರಹ ಜಾತಕದಲ್ಲಿ ಪ್ರಬಲವಾಗಿದ್ದರೆ ಕಾಟೇಜ್, ಸರ್ಕಾರಿ ಬಂಗಲೆ, ಅತಿಥಿ ಗೃಹ, ಪಿತ್ರಾರ್ಜಿತವಾಗಿ ಬಂದ ಮನೆ, ವಿಷ್ಣು ಅಂಶ ದೇವಾಲಯದ ಬಳಿ ಇರುವ ಮನೆಯನ್ನು ಕಟ್ಟಬಹುದು ಹಾಗೂ ವಾಸಿಸಬಹುದು. ಚಂದ್ರಗ್ರಹ ಪ್ರಬಲವಾಗಿದ್ದರೆ ಜಾತಕದಲ್ಲಿ ತಾಯಿ ಅಥವಾ ಅಜ್ಜಿ ಮನೆ ಕಡೆಯಿಂದ ಬರುವ ಆಸ್ತಿಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಬಹುದು. ಹೆಣ್ಣು ಮಕ್ಕಳು ಅಧಿಕವಿರುವ ಅವಿಭಕ್ತ ಕುಟುಂಬದಲ್ಲಿ ಮನೆಯನ್ನು ಕಟ್ಟುವರು. ಕುಜಗ್ರಹ ಜಾತಕದಲ್ಲಿ ಪ್ರಬಲವಿದ್ದರೆ ಹೆಚ್ಚಾಗಿ ಕಲ್ಲುಗಳನ್ನು ಬಳಸಿ ಕಟ್ಟಡ ಮನೆಯನ್ನು ಕಟ್ಟುವರು. ಸಿಮೆಂಟಿಂದ ನಿರ್ಮಾಣವಾದ ಈ ಮನೆಯನ್ನು ಅಣ್ಣ ತಮ್ಮಂದಿರ ಸಹಕಾರದಿಂದ ಕಟ್ಟುವರು. ಬುಧಗ್ರಹ ನಿಮ್ಮ ಜಾತಕದಲ್ಲಿ ಪ್ರಬಲವಾಗಿದ್ದರೆ ಅತ್ಯಂತ ಆಕರ್ಷಣೀಯವಾದ ಜಮೀನಿನ ಸುತ್ತ ಪರಿಸರದಲ್ಲಿ ಗಿಡಮರಗಳಿಂದ ಆವೃತವಾದ ವಾಣಿಜ್ಯ ಸ್ಥಳಕ್ಕೆ ಹತ್ತಿರವಿರುವ ಸ್ಥಳದಲ್ಲಿ ಹೆಚ್ಚು ವೆಚ್ಚ ಮಾಡಿ ಮನೆಯನ್ನು ಕಟ್ಟುವರು. ಇದು ಬಹುಮಾಡಿಯ ಕಟ್ಟಡವೂ ಆಗಿರುತ್ತದೆ. ಗುರುಗ್ರಹವು ಪ್ರಬಲವಾಗಿದ್ದರೆ ಜಾತಕದಲ್ಲಿ ಪುಣ್ಯಕ್ಷೇತ್ರ ಸಮೀಪದಲ್ಲಿ ಶಾಂತಿ ಇರುವ ಕಡೆ, ದೇವಾಲಯದ ಹತ್ತಿರ, ನದಿ ಬಾವಿ ಹತ್ತಿರವಿರುವ ಕಡೆ ಮನೆಯನ್ನು ಕಟ್ಟಿ ಶಾಂತಿಯುತ ನೆಮ್ಮದಿಯಿಂದ ಇರುವರು. ಸದಾ ಇವರ ಮನೆಗೆ ಹಾಗೂ ಇವರ ಕಿವಿಗೆ ದೇವರ ಭಜನೆ ಹಾಡು ಕೇಳುತ್ತಿರುವುದು. ಜಾತಕದಲ್ಲಿ ಶುಕ್ರಗ್ರಹ ಅತ್ಯಂತ ಪ್ರಬಲವಾಗಿದ್ದರೆ ಸ್ತ್ರೀಯರಿಂದ ಬಂದ ಹಣ, ಅತ್ತೆ ಮನೆ ಕಡೆಯಿಂದ, ಅಕ್ಕ ತಂಗಿಯರ ಕಡೆಯಿಂದ ನೀಡಿದ ಹಣದಿಂದ ಮನೆಯನ್ನು ಕಟ್ಟುವರು. ವ್ಯಾಪಾರದಿಂದ ಅತಿ ಹೆಚ್ಚು ಹಣ ಬಂದು ಅತಿ ವೈಭವಪೂರಿತ ಮನೆಯನ್ನು ಕಟ್ಟುವರು. ನೋಡಲು ಅರಮನೆಯ ಹಾಗೆ ಇರುವುದು. ಜಾತಕದಲ್ಲಿ ಶನಿಗ್ರಹ ಪ್ರಬಲವಾಗಿದ್ದರೆ ತನ್ನ ಹಿರಿಯರು ಬಿಟ್ಟಿರುವ ಪಿತ್ರಾರ್ಜಿತ ಆಸ್ತಿಯಲ್ಲಿ ಬಂದ ಹಳೆಯದಾದ, ಮುರಿದು ಬಿದ್ದಿರುವ, ರಿಪೇರಿಯ ಅವಶ್ಯಕತೆ ಇರುವ, ಸೌಲಭ್ಯ ಕಡಿಮೆ ಇರುವ, ರಿಪೇರಿ ಮಾಡಬೇಕಾದ ಚಿಕ್ಕದಾದ ಒಂದು ಹಳೆಯ ಮನೆ ಲಭಿಸುವುದು. ಇದಲ್ಲದೆ ರಾಹುಗ್ರಹ ಜಾತಕದಲ್ಲಿ ಪ್ರಬಲವಾಗಿದ್ದರೆ ದೂರದ ಸ್ಥಳ, ಹುತ್ತ, ಕಾಡು, ಮೇಡು, ಜನವಸತಿ ಅತ್ಯಂತ ಕಡಿಮೆ ಇರುವ ಸ್ಥಳದಲ್ಲಿ ಫಾರ್ಮ್ ಹೌಸ್, ಕಾಟೇಜ್ ನಲ್ಲಿ ವಾಸ ಇಲ್ಲವೇ ಬೇರೆ ಮನೆ ಬಿಟ್ಟು ಹೋದ ಜನಗಳು ವಾಸಿಸದ ಭೂತದ ಮನೆ, ಕಾಡು ಮೇಡಿನಲ್ಲಿ ವಾಸ ಮಾಡುವರು. ಕೇತುಗ್ರಹ ಪ್ರಬಲವಾಗಿದ್ದರೆ ಮಠಮಾನ್ಯಗಳಲ್ಲಿ, ದೇವಸ್ಥಾನದಲ್ಲಿ, ಛತ್ರದಲ್ಲಿ, ಪುಣ್ಯಕ್ಷೇತ್ರದಲ್ಲಿ, ಧರ್ಮ ಪ್ರಚಾರ ಇರುವ ಕಡೆ ಎಲ್ಲಿ ಬೇಕೋ ಅಲ್ಲಿ ತಮ್ಮ ಇಷ್ಟ ಬಂದ ಕಡೆ ಇರುವರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.